ANMR ನ್ಯೂಸ್ಗೆ ಸ್ವಾಗತ.
ಅರ್ಥ ಆಯ್ತಾ?
ಬನ್ನಿ ಸರ್, ಬನ್ನಿ.
ಏನೋ ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ನೀವು ಒಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ.
ಬಾಂಗ್ಲಾದೇಶದಲ್ಲಿ ಇವಾಗ ಹಿಂದೂಗಳು ಹೊಡಿತಾರಲ್ಲ, ಅಂತ ಸಾಬರು ಬಂದು ಇಲ್ಲಿ ಕಾಂಪೌಂಡ್ ಹಾಕೋದು. ಸಾಬರು ದೊಣ್ಣಿಗಳು ಎತ್ಕೊಂಡ್ಬಂದು ಕಾಂಪೌಂಡ್ ಹಾಕೋದು. ಇವರು ಪೊಲೀಸವರು ಅದಕ್ಕೆ ಏನ್ ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ. ಇವಾಗ ನಾವಲ್ಲಿ ಒಂದು ಕಲ್ಲು ಮೇಲೆ ಏನಾನ ಅಲ್ಲಿ ಗೆರೆ ಇಕ್ಸಿದ್ರೆ 100 ಜನ ಪೊಲೀಸರು ಬರ್ತಾರೆ. 100 ಜನ ಸಾಹೇಬರು ಬಂದು ಯಾವುದೇ ಜಮೀನಿಗೆ ಕಾಂಪೌಂಡ್ ಹಾಕಿದ್ರು ಯಾರು ಬರಲ್ಲ.
ನೀವು ರೈತರನ್ನ ಇದ್ ಮಾಡಕ್ ಹೋಗ್ತೀರಿ?
ಪ್ಲೀಸ್ ಬನ್ನಿ ಸರ್, ಬನ್ನಿ.
ಹೌದಾ? ಅದನ್ನ ಹೆಂಗ್ ಮಾಡಕ್
ಸರ್, ಸರ್, ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್, ಪ್ಲೀಸ್.
ಹೆಂಗ್ ಮಾಡಕ್ ಬಿಟ್ರಿ ಹೇಳ್ತೀನಿ. ಅದನ್ನ ಹೆಂಗ್ ಮಾಡಕ್ ಬಿಡ್ರಿ? ಅದ್ನ ಕಳ್ಳ
ಸರ್, ಪ್ಲೀಸ್ ಬನ್ನಿ ಸರ್. ಸರ್, ಸರ್, ಬನ್ನಿ ಸರ್.
ಸರಿ ಇಲ್ಲ ಇದು.
ಸರ್, ದಯವಿಟ್ಟು ಬನ್ನಿ ಸರ್.
ಅಲ್ಲ, ಕಾನೂನು ಬದ್ಧವಾಗಿ ಅಂತಂದ್ರೆ ಅವ್ರಿಗೇನ್ ಕಾಂಪೌಂಡ್ ಹಾಕಕ್ಕೆ?
ರೈತರಿಗೆ ಹೆಂಗ್ ಹಾಕ್ತೀರಿ? ಹೆಂಗ್ ಶೆಡ್ ಹಾಕ್ತಿದ್ರಿ ನೀವು? ಹೆಂಗ್ ಶೆಡ್ ಹಾಕ್ತಿದ್ರಿ ನೀವು? ರಿಮೂವ್ ಮಾಡ್ರಿ. ರಿಮೂವ್ ಮಾಡ್ರಿ. ಏನಂತ ಹೇಳ್ಕೊಂಡಿರಿ? ರೈತರೇನ್ ಕಂಡ್ರ? ಹೋಗಿ ಜಮೀನು ಬದುಕ ರೈತರು ಅರ್ಥ ಆಯ್ತಾ? ಯಾವ ಕಟ್ಟಕ್ ಹೇಳಿದ್ರ? ಅದನ್ನ ಯಾರು ಕಟ್ಟಕ್ ಹೇಳಿದ್ರೆ? ಹೆಂಗ್ ಹೆಂಗ್
ಬನ್ನಿ ಸರ್, ಪ್ಲೀಸ್.
ಯಾರು ಯಾರು ಇದು ಯಾರು ಇದು ಯಾರು? ಅರ್ಥ ಆಯ್ತಾ? ಏನೋ ಕೊಂಡ್ಕೊಂಡಿರೋ ಜಮೀನು ಪುಕ್ಸಟ್ಟೆಗೆ ಏನು ಬಂದಿಲ್ಲ.
ಮಾರಿರೋದೇ ಸಾಯಿ.
ಅರ್ಥ ಆಯ್ತಾ? ಮಾರಿರೋ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ. ಅದ್ ಬಿಟ್ಬಿಟ್ಟು ಬಂದು ರೈತರು ಮಾರಿದಾರ ಅವರು. ಹೋಗ್ಲಿ ಹೇಳಿ ನೀವೇ.
ಅಲ್ಲಿ ಕೂತ್ಕೊಂಡು ಮಾತಾಡೋಣ, ಬನ್ನಿ ಸರ್.
ನೀವು ರೈತರನ್ನ ಹೊರಗಡೆ ಕಳ್ಸೋದ? ನಮ್ದು ಜಮೀನು ಹೊರಗಡೆ ಯಾಕೆ ಬರೋಣ ನಾವು?
ಸರ್, ನೀವು ಬನ್ನಿ ಸರ್.
ಅರ್ಥ ಆಯ್ತಾ? ಏನ್ ವಿವಾದ? ರೈತರು ರೈತರು ಕುಡ್ದ
ರೈತರಿಗಾದ್ರೆ ರೈತರ
ಹೆಂಗ್ ಕಟ್ಟಿದ್ರಿ ಆ ಶೆಡ್? ಆ ಶೆಡ್ ಹೆಂಗ್ ಕಟ್ಟಿದ್ರು? ಆ ಶೆಡ್ ಯಾವಾಗ ಕಟ್ಟಿದ್ದು? ಏ ಶೆಡ್ ಯಾವತ್ತ ಕಟ್ಟಿದ್ರು? ಹೆಂಗ್ ಕಟ್ಟಿದ್ರು? ಶೆಡ್ ಹೆಂಗ್ ಕಟ್ಟಿದ್ರು?
ಪೊಲೀಸ್ ಇನ್ಫಾರ್ಮೇಶನ್ ಇಲ್ಲಿಂದ ಕಟ್ಟಿದ್ರು.
ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಆಮೇಲೆ ಶಿವರಾಜ್, ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ. ಇಲಾಖೆ ಬಗ್ಗೆ ನಮ್ಗೆ ಗೌರವ ಇದೆ. ದಯವಿಟ್ಟು ರೈತರನ್ನ ಹೋಗೋದು, ಖರ್ಚು ಮಾಡೋದು, ಅವ್ರು ಎಳ್ದಾಡೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಇಲ್ಲ, ಅದೆಲ್ಲ ಮಾಡಲ್ಲ. ಇಲ್ಲ, ಬನ್ನಿ ಸರ್.
ಇದು ಪಾಕಿಸ್ತಾನ ಅಲ್ಲ, ಭಾರತ ದೇಶ, ಹಿಂದೂಸ್ತಾನ ಇದು.
ಬನ್ನಿ ಸರ್, ತಾವು ಬನ್ನಿ ಸರ್.
ಅರ್ಥ ಆಯ್ತಾ?
ಬನ್ನಿ ಸರ್, ಬನ್ನಿ ಸರ್.
ಏನೋ ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ನೀವು ಒಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ. ವಾಪಸ್ ತಗಂತೀರಿ ಅಂತ ಹೇಳಿದಾದ್ಮೇಲೆ ಒರಿಜಿನಲ್ ಓನರ್ಸ್ ಯಾರು? ಇವರೇ ತಾನೆ. ಅರ್ಥ ಆಯ್ತಾ? ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ. ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ. ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ.
ಕೋರ್ಟಲ್ಲಿ ಯಾವ್ದು ಆಗ್ಲಿ.
ಅವ್ರು ಉಟ್ಕೊಂಡು ಬಿಟ್ಕೊಂತ ಇರ್ತಾರೆ. ಕೋರ್ಟಲ್ಲಿ ಏನಾಗುತ್ತೆ, ಕೋರ್ಟಲ್ಲಿ ಏನಾಗುತ್ತೆ, ಕೋರ್ಟಲ್ಲಿ ಏನಾಗುತ್ತೆ, ಕೋರ್ಟಲ್ಲಿ ಆಗಿದ್ದಾದ್ಮೇಲೆ ಇವಾಗ ಈ ಒಂದ್ ನಿಮಿಷ, ಒಂದ್
ಬನ್ನಿ ಸರ್. ಸರ್, ದಯವಿಟ್ಟು ಬನ್ನಿ ಸರ್ ತಾವು. ಸರ್, ಸರ್, ಪ್ಲೀಸ್ ಬೇಡ, ಅವೆಲ್ಲ ಬೇಡ, ಬನ್ನಿ ಸರ್. ಸರ್, ಪ್ಲೀಸ್
ಇವಾಗ
ನಿಮಿಷ, ಒಂದೇ ಒಂದ್ ನಿಮಿಷ, ಒಂದೇ ಒಂದ್
ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್.
ಕಬ್ಬರ್ಮಲ್ಲ ದರ್ಗಾಗ
ಸರ್,
ನಿಮಿಷ ಹೇಳ್ತೀನಿ ಕೇಳಿ.
ಬರ್ರಿ ಹೋಗ್ಲಿ ಎಲ್ಲ
ದಯವಿಟ್ಟು ಬನ್ನಿ ಸರ್, ನೀವು ಹೊರಗಡೆ ಬನ್ನಿ ಸರ್, ಮಾತಾಡೋಣ.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
10,000 ಜನ.
ಹೊರಗಡೆ ಹಾಕ್ ಬರೋಣ.